ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ದರ್ಶನ್ಗೆ ಸರ್ಜಿಕಲ್ ಚೇರ್ ಬಳಸುವ ಭಾಗ್ಯ ಸಿಕ್ಕಿದೆ. ಸರ್ಜಿಕಲ್ ಚೇರ್ ಬಳಸೋಕೆ ಅನುಮತಿ ಸಿಕ್ಕಿದೆ. ಬಳ್ಳಾರಿ ಜಿಲ್ಲಾಸ್ಪತ್ರೆಯಿಂದ ದರ್ಶನ್ಗಾಗಿ ಬಂದಿದೆ ಸರ್ಜಿಕಲ್ ಚೇರ್. ದರ್ಶನ್ ಮನವಿ ಮೇರೆಗೆ ಜಿಲ್ಲಾಸ್ಪತ್ರೆಯಿಂದ ಈ ಸರ್ಜಿಕಲ್ ಚೇರ್ ಅನ್ನ ತರಲಾಗಿದೆ. ದರ್ಶನ್ ಮನವಿ ಇತ್ತು, ನನಗೊಂದು ಸರ್ಜಿಕಲ್ ಚೇರ್ ಕೊಡಿ ಅಂತ. ಪರಪ್ಪನ ಅಗ್ರಹಾರದಲ್ಲಿ ಬಳಸಿರೋದು ಬೇರೆ ಚೇರು, ಇದು ಡಾಕ್ಟ್ರೇ ಹೇಳಿರುವಂಥ ಚೇರ್ ಇದು. ಆ ಚೇರ್ಗೂ ಈ ಚೇರ್ಗೂ ವ್ಯತ್ಯಾಸ ಇದೆ. ಈ ಚೇರ್ ಬೆನ್ನು ನೋವು ಸಮಸ್ಯೆ ಇದೆ ಅಂತ ಹೇಳಿ ಮನವಿ ಮಾಡಿದ್ದಕ್ಕೆ ಈಗ ಸರ್ಜಿಕಲ್ ಚೇರ್ ಬಂದಿದೆ. wilson garden naga ನ ಪಕ್ಕದಲ್ಲಿ ಕುಳಿತು ಸಿಗರೆಟ್ ಸೇದಿ ಕಾಫಿ ಕುಡಿದಿದ್ರಲ್ಲ, ಆ ಚೇರ್ ಬೇರೆ. ಮತ್ತೆ ಇವತ್ತು ಬೆಳಿಗ್ಗೆ ಸರ್ಜಿಕಲ್ ಚೇರ್ ಬಗ್ಗೆ ವರದಿ ಪ್ರಸಾರ ಮಾಡಿತ್ತು ನಿಮ್ಮ ಟಿವಿ ಫೈವ್. ಸರ್ಜಿಕಲ್ ಚೇರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿಮಗೆ ಮಾಹಿತಿಯನ್ನು ಹಂಚಿಕೊಂಡಿದ್ವಿ. ಇದೀಗ ಸರ್ಜಿಕಲ್ ಚೇರ್ ಬಳಸೋಕೆ ಅನುಮತಿಯನ್ನ ಕೊಡಲಾಗಿದೆ. ದರ್ಶನ್ಗೆ ಆರೋಗ್ಯ ಸಂಬಂಧಿತ ಯಾವುದೇ ವ್ಯವಸ್ಥೆಗಳನ್ನು ಮಾಡಬೇಕು ಅಂದರೆ ದರ್ಶನ್ಗೆ ಚಿಕಿತ್ಸೆ ಕೊಡ್ತಾ ಇರುವಂಥ ವೈದ್ಯಾಧಿಕಾರಿಗಳು ಅದನ್ನು ದೃಢಪಡಿಸಬೇಕು. ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದನ್ನು ವೈದ್ಯಾಧಿಕಾರಿಗಳೇ ನಿರ್ಧರಿಸಬೇಕು. ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಬಿಟ್ಟು ಬಿಡದೆ ಕಾಡ್ತಾ ಇದೆ ಅಂತೆ, ಅದಕ್ಕೆ ಒಂದು ಸರ್ಜಿಕಲ್ ಚೇರ್ ಬೇಕು ಅಂತ ಹೇಳಿ ವೈದ್ಯರ ಬಳಿ ಮನವಿ ಮಾಡಿದ್ರು ದರ್ಶನ್. ಮನವಿ ಮಾಡಿದ ನಂತರದಲ್ಲಿ ಆತನ ಸಂಪೂರ್ಣ ಆರೋಗ್ಯ ತಪಾಸಣೆಯನ್ನ ಮಾಡಲಾಗಿತ್ತು. ಎಲ್ಲವೂ ಕೂಡ ನಾರ್ಮಲ್ ಸ್ಟೇಟಸ್ ಅಲ್ಲಿದೆ ಅಂತ ಹೇಳಿ ಕಂಡುಕೊಂಡಿದ್ದಂಥ ವೈದ್ಯಾಧಿಕಾರಿಗಳು ಬೆನ್ನು ನೋವಿದೆ ಅಂತ ಹೇಳಿ ಮಾತ್ರ ಖಚಿತಪಡಿಸಿದ್ರು. ಜೊತೆಗೆ ನೋಡಿ, ಇಂಡಿಯನ್ ಟಾಯ್ಲೆಟ್ ಬಳಸಲಿಕ್ಕೆ ಸಮಸ್ಯೆ ಅಂತ ಬೇರೆ ಹೇಳಿದ್ರು ದರ್ಶನ್. ಸರ್ಜಿಕಲ್ ಚೇರ್ನ ದೃಶ್ಯ ನೀವೀಗ ನೋಡ್ತಾ ಇದ್ದೀರಿ. ಇದು ಸರ್ಜಿಕಲ್ ಚೇರ್. ಅವರಿಗೆ ಬೆನ್ನು ನೋವಿದೆ.
ಆಯ್ತಣ್ಣ, ಸರಿ ಇದ್ರೆ ಮೊಬೈಲ್ ಒಂದು ಕೊಟ್ಟು ತೆಗಿ ಸರ್.
ಸ್ವಲ್ಪ ಸಾಕಾ?
ಸಾಮಾನ್ಯವಾಗಿ ನೆಲದ ಮೇಲೆ ಅಥವಾ ಬೇರೆ ಚೇರ್ಗಳಲ್ಲಿ ಕುಳಿತುಕೊಂಡಾಗ ಅಲ್ಲಿ ಚೇರ್ ಸಿಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಕಟ್ಟೆ ಮೇಲೆ ಕೂತ್ಕೋಬೇಕಾಗತ್ತೆ ಅನ್ಸುತ್ತೆ.
ಹಾಂ, ಸರಿ.
ಸೊ ಈ ಚೇರ್ ಮೇಲೆ ಚೇರ್ ಮೇಲೆ
ಆಯ್ತಣ್ಣ, ಸರಿ ಇದ್ರೆ ಮೊಬೈಲ್ ಒಂದು ಕೊಟ್ಟು ತೆಗಿ ಸರ್.
ಸ್ವಲ್ಪ ಸಾಕಾ?
ಹಾಂ, ಸರಿ.
ಕುಳಿತುಕೊಂಡ್ರೆ ಅವರಿಗೆ ಬೆನ್ನು ಬರೋದಿಲ್ಲ ಅಂತ ಹೇಳಿ. ಇನ್ನೊಂದು ಕಡೆ ಇಂಡಿಯನ್ ಟಾಯ್ಲೆಟ್ ಬಳಸೋದು ಕಷ್ಟ ಅಂತ ಹೇಳಿದರು.
ಆಯ್ತಣ್ಣ, ಸರಿ ಇದ್ರೆ ಮೊಬೈಲ್ ಒಂದು ಕೊಟ್ಟು ತೆಗಿ ಸರ್.
ಸ್ವಲ್ಪ ಸಾಕಾ?
ಹಾಂ, ಸರಿ.
ಇಂಡಿಯನ್ ಟಾಯ್ಲೆಟ್ ಬಳಸೋಕ್ಕಾಗೋದಿಲ್ಲ ಅಂತ.
ಇಂಡಿಯನ್ ಟಾಯ್ಲೆಟ್ ಬಳಸುವ ಬದಲಾಗಿ ಈ ಸರ್ಜಿಕಲ್ ಚೇರನ್ನು ಬಳಸಬಹುದು.
ಆಯ್ತಣ್ಣ, ಸರಿ ಇದ್ರೆ ಮೊಬೈಲ್ ಒಂದು ಬಿಟ್ಟು ತೆಗಿ ಸರ್.
ನಿಮಗೊಂದು
ಹಾಂ ಸರಿ.
ದೃಶ್ಯವನ್ನು ತೋರಿಸ್ತಾ ಇದ್ದೀವಿ. ಇಂಡಿಯನ್ ಟಾಯ್ಲೆಟ್ಗೆ ಈ ಸರ್ಜಿಕಲ್ ಚೇರನ್ನು ಹೇಗೆ ಉಪಯೋಗಿಸ್ತಾರೆ, ಹೇಗೆ ಬಳಸಬಹುದು ಅನ್ನೋದನ್ನು
ಆಯ್ತಣ್ಣ, ಸರಿ ಇದ್ರೆ ಮೊಬೈಲ್ ಒಂದು ಬಿಟ್ಟು ತೆಗಿ ಸರ್.
ನಿಮಗೆ ತೋರಿಸ್ತಾ ಇದ್ದೀವಿ.
ಹಾಂ ಸರಿ.
ಸಾಮಾನ್ಯವಾಗಿ ಏನಾಗುತ್ತೆ, ಇಂಡಿಯನ್ ಟಾಯ್ಲೆಟ್ ಅಭ್ಯಾಸ ಇಲ್ಲದಂಥವರು, ಮನೆಯಲ್ಲಿ ವಯಸ್ಸಾದಂಥವರು, ಅತಿಯಾದ ಮೊಳಕಾಲು ನೋವಿದ್ದಂಥವರು, ಕೂತ್ರೆ ಎದ್ದೇಳಕ್ಕಾಗಲ್ಲ, ಎದ್ರೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಇದ್ದವರು, ಇನ್ನು ಅತಿಯಾದ ಭಾರ ದಪ್ಪ ಇರ್ತಾರಲ್ಲ ಅವ್ರಿಗೂ ಕೂಡ ಇದು ಇಂಡಿಯನ್ ಟಾಯ್ಲೆಟ್ ಬಳಸೋಕ್ಕಾಗೋದಿಲ್ಲ.
ಆಯ್ತಣ್ಣ, ಸರಿ ಇದ್ರೆ ಮೊಬೈಲ್ ಒಂದು ಬಿಟ್ಟು ತೆಗಿ ಸರ್. ಹಾಂ ಸರಿ. ಆಯ್ತಣ್ಣ, ಸರಿ ಇದ್ರೆ ಮೊಬೈಲ್ ಒಂದು ಬಿಟ್ಟು ತೆಗಿ ಸರ್. ಹಾಂ ಸರಿ.
ಸೊ ಹೀಗಾಗಿ ಅನೇಕರು ಅನೇಕ ರೀತಿಯ ಸಮಸ್ಯೆಗಳನ್ನು ಹೊಂದಿರ್ತಾರೆ ಇಂಡಿಯನ್ ಟಾಯ್ಲೆಟ್ ವಿಚಾರದಲ್ಲಿ.
ಆಯ್ತಣ್ಣ, ಸರಿ ಇದ್ರೆ ಮೊಬೈಲ್ ಒಂದು ಬಿಟ್ಟು ತೆಗಿ ಸರ್.
ಹೀಗಾಗಿ ಕಮೋಡ್ ಬೇಕು ಅಂತ ಕಮೋಡ್ ಕೊಡೋಕ್ಕಾಗಲ್ಲಪ್ಪ, ಕಮೋಡ್ ಕೊಡೋಕ್ಕಾಗಲ್ಲ.
ಹಾಂ ಸರಿ.
ಮತ್ತು ಇನ್ನೇನು ಮಾಡಬಹುದು ಅದಕ್ಕೆ ಪರ್ಯಾಯ ಅಂದರೆ ಈ ಚೇರ್ ಹಾಕಬಹುದು, ಈ ಚೇರ್ ಹಾಕಬಹುದು.
ಆಯ್ತಣ್ಣ, ಸರಿ ಇದ್ರೆ ಮೊಬೈಲ್ ಒಂದು ಬಿಟ್ಟು ತೆಗಿ ಸರ್.
ಈ ಚೇರ್ನ ಸಹಾಯದೊಂದಿಗೆ ಮುಂದಿನ ನಿತ್ಯ ಕರ್ಮಗಳನ್ನು ನೀವು ಮುಗಿಸಿಕೊಳ್ಳಬಹುದು ಅಂತ ಹೇಳಿ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ.
ಹಾಂ ಸರಿ.
ಸಂತೋಷ್, ಗಮನಿಸ್ತಾ ಇದ್ದೀವಿ, ದರ್ಶನ್ ಎಷ್ಟೆಲ್ಲ ವೈಭವದಿಂದ ಜೀವನವನ್ನು ನಡೆಸಿದಂಥ ವ್ಯಕ್ತಿ, ಸ್ಟಾರ್ ನಟ, ಕೈಗೊಂದು ಕಾಲಿಗೊಂದು ಆಳಿದ್ದಂಥ ಅತ್ಯಂತ ಐಷಾರಾಮಿ ಬಂಗಲೆಗಳು, ಐಷಾರಾಮಿ ಕಾರುಗಳು. ಆದರೆ ಇದೀಗ ಟಾಯ್ಲೆಟ್ಗೆ ಕೂತ್ಕೊಳ್ಳುವಂಥ ಒಂದು ಚೇರು ಕೂಡ, ಅದನ್ನು ಕೂಡ ಕಾಡಿ ಬೇಡಿ ಪಡೆದುಕೊಳ್ಳುವಂತ ಆಯ್ತಲ್ಲ ಅಂತ ಹೇಳಿ ಸದ್ಯಕ್ಕೆ ಯಾವ ಕಾರಣಕ್ಕಾಗಿ ಈ ಚೇರನ್ನು ಕೂಡ ಕರುಣಿಸಿದ್ದಾರೆ ವೈದ್ಯಾಧಿಕಾರಿಗಳು ಅಂತ ಹೇಳಿ?
ದಶರಥ್, ಏನು ಟಿ ವಿ ಫೈವ್ ಈ ಬಗ್ಗೆ ಮೊದಲು ಸುದ್ದಿಯನ್ನು ಬ್ರೇಕ್ ಮಾಡಿತ್ತು ಮತ್ತು ವರದಿಯನ್ನು ಪ್ರಸಾರ ಮಾಡಿತ್ತು. ಅದರ ಬೆನ್ನಲ್ಲಿ ಇವತ್ತು ಮಧ್ಯಾಹ್ನದ ವೇಳೆಗೆ ಈಗಾಗಲೇ ಏನು ಇವರಿಗೆ ಸರ್ಜಿಕಲ್ ಚೇರನ್ನು ದರ್ಶನ್ಗೆ ಕೊಡಬೇಕು ಅಂತೇಳಿ ಹಿರಿಯ ಅಧಿಕಾರಿಗಳು ಆದೇಶವನ್ನು ಮಾಡಿದರು. ಅದರಂತೆ ಈಗಾಗಲೇ ಸಂಜೆ ವೇಳೆಗೆ ಅವರಿಗೆ ಸರ್ಜಿಕಲ್ ಚೇರ್ ಕೂಡ ಸಿಕ್ಕಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ದರ್ಶನ್ ಕೇಳಿರುವಂಥದ್ದು ಇಂಡಿಯನ್ ಕಮೋಡನ್ನು ಬಳಸಲಿಕ್ಕೆ ನನಗೆ ಆಗೋದಿಲ್ಲ, ಯಾಕೆಂದರೆ ಅನಾರೋಗ್ಯ ಇದೆ ಮತ್ತು ಕೈಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಿಕೊಂಡಿದ್ರು, ಅದರ ಜೊತೆಗೆ ಬೆನ್ನು ನೋವು ಕೂಡ ಇತ್ತು. ಹೀಗಾಗಿ ನಾನು ಅದನ್ನ ಬಳಸಲಿಕ್ಕೆ ಆಗ್ತಾಯಿಲ್ಲ, ಹೀಗಾಗಿ ಇದಕ್ಕೆ ಬೇರೆ ನನಗೆ ಇಂಡಿಯನ್ ಕಮೋಡ್ ಇರೋದು ಬೇಕು ಅನ್ನೋದನ್ನು ಕೂಡ ಅವರು ಕೇಳಿದರು. ಆದರೆ ಅದು ಯಾವುದು ಕೂಡ ಅಂತಹ ವ್ಯವಸ್ಥೆ ಬಳ್ಳಾರಿ ಜೈಲಿನಲ್ಲಿಲ್ಲ. ಸೊ ಎಲ್ಲ ಹೈಫೈ ವ್ಯವಸ್ಥೆಗಳು ಇದ್ದಿದ್ದಂಥದ್ದು ಪರಪ್ಪನಗ್ರಹಾರ, ಅಲ್ಲಿ ಹೈಫೈ ರಾಯಲ್ ಲೈಫನ್ನು ಕೂಡ ಮಾಡ್ತಾಯಿದ್ರು. ಆದರೆ ಯಾವಾಗ ಫೋಟೋಗಳು ವೈರಲ್ ಆಯಿತೋ ಅದಾದ ನಂತರ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು. ಅಲ್ಲಿ ಇವರು ಅಂದುಕೊಂಡಂತೆ ಇರಲಿಕ್ಕೆ ಆಗೋದಿಲ್ಲ, ಅಲ್ಲಿನ ವ್ಯವಸ್ಥೆಗೆ ತಕ್ಕಂತೆ ಇವರು ಹೊಂದ್ಕೊಳ್ಬೇಕಾಗತ್ತೆ. ಸೊ ಆದರೆ ಅಲ್ಲಿ ಇಂಡಿಯನ್ ಕಮೋಡ್ ಇದ್ದ ಹಿನ್ನೆಲೆಯಲ್ಲಿ ಇವರಿಗೆ ವೆಸ್ಟರ್ನ್ ಕಮೋಡ್ನ ಅವಶ್ಯಕತೆ ಇರೋ ಕಾರಣಕ್ಕಾಗಿ ಮತ್ತು ಅನಾರೋಗ್ಯದ ಕಾರಣವನ್ನು ನೀಡಿ ಒಂದು ಸರ್ಜಿಕಲ್ ಚೇರನ್ನು ಕೇಳಿದರು. ಆ ಚೇರನ್ನು ಕೊಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈಗಾಗಲೇ ಜೈಲಿಗೆ ಸರ್ಜಿಕಲ್ ಚೇರ್ ಕೂಡ ವ್ಯವಸ್ಥೆ ಆಗಿರುವಂಥದ್ದು, ಅದನ್ನು ದರ್ಶನ್ ಅವರ ಮನವಿಯ ಮೇರೆಗೆ ಕೊಡ್ತಾ ಇರುವಂಥದ್ದು. ಸುಮಾರು ಎಪ್ಪತ್ತು ದಿನಗಳ ಬಳಿಕ ದರ್ಶನ್ ಜೈಲಿಗೆ ಹೋದ ಮಾಡಿದ ಹಲವು ಡಿಮ್ಯಾಂಡ್ಗಳಲ್ಲಿ ಇದೇ ಮೊದಲನೇ ಬಾರಿಗೆ ಮೊದಲನೇ ಡಿಮ್ಯಾಂಡ್ ಪೂರೈಕೆ ಆಗ್ತಾ ಇರುವಂಥದ್ದು. ಅಂದರೆ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದ್ರೆ ದರ್ಶನ್ ಕೈಗೊಬ್ಬ ಕಾಲಿಗೊಬ್ಬ ಆಳುಗಳನ್ನ ಇಟ್ಕೊಂಡು ಬೇಕು ಅಂದಿಂದ ಕ್ಷಣಾರ್ಧದಲ್ಲಿ ತರಿಸ್ಕೊಳ್ತಿದ್ರು ಮತ್ತು ಅದಕ್ಕೆ ತಂದು ಕೊಡಲಿಕ್ಕೆ ಅವ್ರದ್ದೇ ಆದ ಒಂದು ದಂಡ ಇರ್ತಾ ಇತ್ತು. ಆದರೆ ಇಲ್ಲಿ ಯಾವುದಕ್ಕೂ ಕೂಡ ಅದಕ್ಕೆ ಅವಕಾಶವಿಲ್ಲ. ಅವರು ಕೇಳಿದರೆ ಅದರದ್ದೇ ಆದ ಕಾನೂನು ಪ್ರೋಸೆಸ್ಗಳಿರುತ್ತೆ, ಪ್ರಕ್ರಿಯೆಗಳಿರುತ್ತೆ, ಜೈಲು ನಿಯಮಗಳಿರುತ್ತೆ. ಆ ಜೈಲು ನಿಯಮಗಳನ್ನು ಆಧಾರವಾಗಿ ಇವ್ರಿಗೆ ಕೊಡಬೇಕಾಗುತ್ತೆ. ಜೈಲು ನಿಯಮದ ಪ್ರಕಾರ ಅವರು ಕೇಳಿರುವಂತಹ ಬೇಡಿಕೆಯನ್ನು ಕೂಡ ಈಗ ಪೂರೈಕೆ ಮಾಡಿರುವಂಥದ್ದು Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.